ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರು ಜಾಬ್ ನೋಟಿಫಿಕೇಷನ್ ಇಲ್ಲ ಅಂತೇಳಿ ಬೇಜಾರು ಪಡೋ ಅವಶ್ಯಕತೆ ಇರಲ್ಲ. ಯಾಕಂದರೆ ಸೆಂಟ್ರಲ್ ಗೌರ್ಮೆಂಟಿಂದ MTS ಹುದ್ದೆಗಳಿಗೆ ಸುಮಾರು 18,000ದಿಂದ 20,000 ಹುದ್ದೆಗಳಿಗೆ ಕಾಲ್ ಫಾರ್ಮ್ ಆಗಿದೆ. ಈ ಹುದ್ದೆಗಳದ್ದು ವಿವರ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೀನಿ. ಎಲ್ಲಿನೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆಯೇ ಇದರ ಸಿಲೆಬಸ್ ಏನು, ಈ ಅಪ್ಲಿಕೇಶನ್ ಹೆಂಗೆ ಅರ್ಜಿಯನ್ನು ಸಲ್ಲಿಸಬೇಕು, ಯಾವ ರೀತಿ ಅಂತ ನೀವು ಸ್ಟಡಿ ಮಾಡಬೇಕು, ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದೇನೆ ಕಂಟಿನ್ಯೂ ಆಗಿ ನೋಡಿ. ಡೇಟ್ ಆಫ್ ಅಪ್ಲಿಕೇಶನ್ ಅಂದರೆ ಇದನ್ನ ಅಪ್ಲಿಕೇಶನ್ ಯಾವಾಗಿಂದ ನೀವು ಹಾಕ್ಬೋದು ಅಂದರೆ 26/6/2025ರಿಂದ 24, ಅಂದರೆ ಮುಂದಿನ ತಿಂಗಳ 24ನೇ ತಾರೀಕು, ಒಂದು ತಿಂಗಳ ಕಾಲಾವಕಾಶ ನಿಮಗೆ ನೀಡಿರ್ತಾರೆ. ಹಾಗೆ ಲಾಸ್ಟ್ ಡೇಟ್ ಆಫ್ ಅಪ್ಲಿಕೇಶನು 11 ಗಂಟೆಗೆ ಇರ್ತಾರೆ. ರಾತ್ರಿ 24/7/2025 11 ಗಂಟೆಗೆ ಅಪ್ಲಿಕೇಶನ್ ಲಾಸ್ಟ್, ನೈಟ್ 11 ಗಂಟೆ ಲಾಸ್ಟ್ ಇರುತ್ತೆ. ಅದೇ ಥರನಾಗಿ ನಿಮ್ಮ ಕರೆಕ್ಷನ್ ಅದೇ ಮುಂದಿನ ತಿಂಗಳು 29 ಇಂದ 31ನೇ ತಾರೀಕು, ಅಂದರೆ 2 ದಿವಸ ಅವಕಾಶ ನಿಮಗೆ. ಅಂದರೆ ಏನಾದ್ರು ನೀವು ತಪ್ಪು ಮಾಡಿದರೆ, ಆಧಾರ್ ಕಾರ್ಡ್ ನಂಬರ್ ತಪ್ಪು ಮಾಡಿದರೆ ಮತ್ತು ಎಕ್ಸಾಮಿನೇಷನ್ ಸೆಂಟರ್ ತಪ್ಪು ಮಾಡಿದರೆ ನಿಮಗೆ ವಿಂಡೋ ಕರೆಕ್ಷನ್ ಕೊಟ್ಟಿದ್ದಾರೆ. ಅಂದರೆ ನೀವು ಕರೆಕ್ಷನ್ ಮಾಡ್ಕೋಬೋದು ಅಪ್ಲಿಕೇಶನ್. ಅಂದರೆ ನಿಮಗೆ ಇದನ್ನು ಎಕ್ಸಾಮ್ ಯಾವತ್ತು ನಡೆಸಿಬೋದು ಅಂತೇಳಿ ನಿಮಗೆ ಎಲ್ಲನೂ ಡೇಟ್ ಕೊಟ್ಟಿರ್ತಾರೆ. ಅಂದರೆ ಸೆಪ್ಟೆಂಬರ್ 20ರಿಂದ 24 ಅಕ್ಟೋಬರ್ವರೆಗೆ, ಇದೇ ವರ್ಷ ಈ ಸೆಪ್ಟೆಂಬರ್ 20ರಿಂದ 24ರವರೆಗೂ, ಅಂದರೆ 2-3 ತಿಂಗಳು, 3 ತಿಂಗಳ ಕಾಲ ಅವಕಾಶ ನಿಮಗೆ, ನಿಮ್ಮ ಟೈಮ್ ಇರುತ್ತೆ ಓದೋಕ್ಕೆ. ಅದೇ ಥರನಾಗಿದೆ ಇದಕ್ಕೆ ಜಾಬ್ ವೇಕೆನ್ಸಿ ಇದಂದರೆ ಮಲ್ಟಿ ಟಾಸ್ಕ್ ಅಂತ ಹವಾಲ್ದಾರ್ ಎಂಬ ಎರಡು ಹುದ್ದೆಗಳಿರ್ತವೆ. ಅಂದರೆ ಸೆವೆಂತ್ ಪೇ ಕಮಿಷನ್ ಇರುತ್ತೆ ಇದಕ್ಕೆ ನಿಮಗೆ. Seventh pay group C non gazetted non ministerial post various. ಅಂದರೆ ಇದು multi tasking non technical staff ಅಂದರೆ ಹವಾಲ್ದಾರ್ ಹುದ್ದೆಗಳು, ಎರಡು ಥರದಂಥ ಹುದ್ದೆಗಳಿರ್ತವೆ. ಇದು ವೇಕೆನ್ಸಿಗಳನ್ನು ಡೀಟೇಲ್ಸ್ ನೋಡ್ತಾ ಹೋದರೆ ನಾವು MTS ಹುದ್ದೆಗಳಿದಲ್ಲ, MTS ಹುದ್ದೆಗಳು ಇನ್ನೂ ನೀವು ಎನ್ಕ್ಲೋಸ್ ಮಾಡಿಲ್ಲ, ಅಂದರೆ ನಿಮಗೆ ಇನ್ನೂ ಹೇಳಿಲ್ಲ. ಅಂದರೆ ವೇಕೆನ್ಸಿ ಬೀಯಿಂಗ್ ಕಲೆಕ್ಟೆಡ್, ಅಂದರೆ ಎಲ್ಲ ಎಲ್ಲೆಲ್ಲಿ MTS ಹುದ್ದೆಗಳು ಖಾಲಿ ಇದ್ದಾವೆ ಅದನ್ನು ಕಲೆಕ್ಟ್ ಮಾಡ್ತಾಯಿದ್ದಾರೆ. ಸುಮಾರು ಹವಾಲ್ದಾರ್ ಹುದ್ದೆಗಳು 10,000 1,075 ಇದ್ದಾವೆ. ಅಂದರೆ 1,075 ಹುದ್ದೆಗಳಿದ್ದಾವೆ. ಅಂದರೆ ಇದು ಏನಿಲ್ಲ ಅಂದರೆ ಒಂದು 4-5 ಸಾವಿರ ಇಲ್ಲ ಅಂದರೆ ಒಂದು 10,000 ಹುದ್ದೆಗಳು MTS ಹುದ್ದೆಗಳು ಇದ್ದೇ ಇರ್ತವೆ. ಅದಕ್ಕೆ MTS ಹುದ್ದೆಗಳಿಗೆ ತಲೆ ಕೆಡಿಸ್ಕೊಬೇಡಿ. ಏನಿಲ್ಲ ಅಂದರೆ ಒಂದು 10-12 ಸಾವಿರ ಇಲ್ಲ 8ರಿಂದ 10,000 ಹುದ್ದೆಗಳು ನಿಮಗೆ ಇಲ್ಲಿ ಕಾಲ್ ಫಾರ್ಮ್ ಆಗ್ತಕ್ಕಂಥ ಚಾನ್ಸಸ್ಸು ಭಾಳ ಇರುತ್ತದೆ. ಈ ನೋಡಿ, ರಿಸರ್ವೇಷನ್ ಅಂದರೆ OBC, EWS, ಯಾರ್ಯಾರು EWS ಕ್ಯಾಟಗರಿಲಿ ಬರ್ತೀರ ಸೆಂಟ್ರಲ್ ಗೌರ್ಮೆಂಟಲ್ಲಿ, ಅವರೆಲ್ಲ EWS ಸರ್ಟಿಫಿಕೇಟ್ನ ತೆಗೆದ್ಬಿಟ್ಟು ಅಪ್ಲಿಕೇಶನ್ ಹಾಕಿ. ಯಾಕಂದರೆ ಜಲ್ದಿ ಜಾಬ್ ಆಗೋ ಅವಶ್ಯಕತೆ ಇರುತ್ತದೆ ಅಲ್ಲಿ. ಮಲ್ಟಿ ಟಾಸ್ಕಿಂಗ್ ಇಲ್ಲೇ ಏನನ್ನ ನಿಮಗೆ ಯಾರು ಅಂಗವಿಕಲರು ಏನು ಮಾಡಬೇಕು, ಮಲ್ಟಿ ಟಾಸ್ಕಿಂಗ್ ಅಪ್ಲಿಕೇಶನ್ ಹಾಕಬೇಕು. ಹವಾಲ್ದಾರ್ ಪೋಸ್ಟಿಗೆ ಅಪ್ಲಿಕೇಶನ್ ಹಾಕುವಂಗಿಲ್ಲ. ಯಾಕಂದ್ರೆ ಹವಾಲ್ದಾರ್ಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ. ನೀವು ಅಂಗವಿಕಲರು ಯಾರು ಹೊಂದಿರ್ತೀರಿ, ಮಹಿಳೆಯರಾತು ಪುರುಷರಾತು, ನೀವು ಮಲ್ಟಿ ಟಾಸ್ಕಿಂಗ್ MTS ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಯಾರು ಕನ್ಫ್ಯೂಷನ್ ಇದ್ದರೆ ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಅದೇ ಥರ ಹವಾಲ್ದಾರ್ ಪೋಸ್ಟಿಗೆ ಏನೇನು ನೋಡಿ, ಹವಾಲ್ದಾರ್ ಪೋಸ್ಟಿಗೆ ನೀವು ಯಾವುದೇ ಥರ ಡಿಸಾಬಿಲಿಟಿ ಹೊಂದಿದ್ರು ಇಷ್ಟೇ ಹೊಂದಿರಬೇಕಂದ್ರೆ one leg one LC ಅಂದರೆ SD spinal ಡೆಪನ್ ಅಂದರೆ ಸ್ವಲ್ಪ ಯಾರು ನ್ಯೂರಾಲಜಿಯನ್ನು ಹೊಂದಿರ್ತಾರೆ, ನ್ಯೂರಾಲಜಿ ಡಿಫೆನ್ಸ್, ಅವ್ರು ಹವಾಲ್ದಾರ್ ಪೋಸ್ಟ್ಗೆ ಅಪ್ಲೈ ಮಾಡ್ಬೋದು. ಇನ್ನು ಇದಕ್ಕೆ ನೋಡಿ ಯಾರ್ಯಾರು ಅಪ್ಲಿಕೇಶನ್ ಇಂಡಿಯಾ, ನೇಪಾಳ್, ಭೂತಾನ್ ಅಂದರೆ ನಮ್ಮ ನೇಬರ್ ಕಂಟ್ರೀಸ್ ಅವ್ರೇನು ಅಪ್ಲಿಕೇಶನ್ ಸಲ್ಲಿಸ್ಬೇಕು. ಏಜ್ ಲಿಮಿಟ್ ನೋಡ್ತಾ ಹೋದರೆ ನಾವು ಏಜ್ ಲಿಮಿಟ್ ಎಷ್ಟಿದೆ ಅಂದರೆ 18 to 25 years MTS ಹುದ್ದೆಗಳಿಗೆ. ಅದೇ ಥರನೇ ಹವಾಲ್ದಾರ್ ಪೋಸ್ಟ್ಗೆ 18 to 27 years ಅಂದರೆ ಏಜ್ ರಿಲ್ಯಾಕ್ಸೇಷನ್ ಐತೆ. ಯಾವ ಯಾವ ಏಜ್ ರಿಲ್ಯಾಕ್ಸೇಷನ್ ಎಷ್ಟೆಷ್ಟು ಯಾವ ಕ್ಯಾಟಗರಿಗೆ ಐತೆ. SC STಗೆ 5 ವರ್ಷ ಅಂದರೆ 30 ವರ್ಷ, ಅಲ್ಲಿ 30 ವರ್ಷ ಆಯ್ತು MTSಗೆ, ಹಂಗೆ 32 ವರ್ಷ ಇದಕ್ಕೆ SC ST ಅವರಿಗೆ. ಅದೇ OBC ಅವರಿಗೆ 3 ವರ್ಷ, PWBDಗೆ 10 ವರ್ಷ ಏನು ಏಜ್ ರಿಲ್ಯಾಕ್ಸೇಷನು. OBC PWBD OBCಗೆ 13 ವರ್ಷ, 13 ವರ್ಷ ಆದಮೇಲೆ SC ST PWBDಗೆ 15 ವರ್ಷ, ಎಕ್ಸ್ ಸರ್ವಿಸ್ ಮ್ಯಾನ್ಗೆ 3 ವರ್ಷ, ಡಿಫೆನ್ಸ್ ಒಳಗೆ ಕೆಲಸ ಮಾಡಿ ಬಂದರೆ 3 ವರ್ಷ. ಈಗ ಡಿಫೆನ್ಸ್ ಪರ್ಸನಲ್ ಡಿಸಾಬಿಲಿಟಿ ಅಂದ್ರೆ ಡಿಫೆನ್ಸ್ ಒಳಗೆ ಕೆಲಸ ಮಾಡಿ ಅವ್ರು ಏನಾರು ಪರ್ಸನಲ್ ಡಿಸಾಬಿಲಿಟಿ ಅಂದರೆ ಅಂಗವಿಕಲತೆ ಹೊಂದಿದ್ರೆ ಅವ್ರಿಗೆ 8 ವರ್ಷ ಅಪ್ ಟು. ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಸಿವಿಲ್ ಎಂಪ್ಲಾಯ್ ಆಗಿದ್ದರೆ ನೀವು ಈಗ ಜಾಬನ್ನು ಮಾಡ್ತಾಯಿದ್ರೆ ಅವರಿಗೆ 40 ವರ್ಷ ಎಕ್ಸ್ಪೀರಿಯನ್ಸು ಅಂದರೆ 40 ವರ್ಷಗಳ ಕಾಲ ಏಜ್ ರಿಲ್ಯಾಕ್ಸೇಷನ್ ಕೊಡಲಾಗಿದೆ. ಆಗ central government civil employee who rendered not less than 300 regular continue service ಅಂದರೆ ಯಾರು 3 ವರ್ಷ ಕಂಟಿನ್ಯೂ ಸರ್ವಿಸ್ ಮಾಡಿರ್ತಾರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಅವ್ರು 45 ವರ್ಷದವರೆಗೂ ಏಜನ್ನು ರಿಲ್ಯಾಕ್ಸೇಷನ್ ಕೊಟ್ಟಿರ್ತಾರೆ. ನಿಮಗೆ ಯಾವ ಏಜ್ ರಿಲ್ಯಾಕ್ಸೇಷನ್ ಪೂರ್ತಿ ಅನ್ ಡೀಟೇಲ್ ಇಲ್ಲಿ ಕೊಟ್ಟವ್ರೆ, ಇದನ್ನು ನೀವು ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಇದನ್ನು PDF ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ, ನೋಡ್ಕೋಬೇಕಾಗುತ್ತೆ. ನಿಮ್ಗೆ ಏನೇ ಡೌಟ್ ಇದ್ರೂ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಲ್ಲಾಂದರೆ ಟೆಲಿಗ್ರಾಮ್ದಲ್ಲಿ ನಮ್ಮ ನಂಬರ್ ಸಿಗುತ್ತೆ, ಅಲ್ಲಿ ನೀವು ಮೆಸೇಜ್ ಮಾಡಿದ್ರೆ ನಿಮಗೆ ಇದು ಮಾಡ್ತೀವಿ. ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ನೀವು ನೋಡ್ತಾ ಬಂದರೆ ನಿಮ್ಮದು ಕ್ವಾಲಿಫಿಕೇಷನ್ ನಿಮ್ದು ಏನಾಗಿರ್ಬೇಕಂದ್ರೆ 10th pass ಆಗಿರ್ಬೇಕು. As per Ministry Human Resource Development 10/6/2015 gazetted India all degree diploma certificate ಅಂದರೆ ನೀವು SSLC PUC ಯಾರು ಓದಿರಿ ಏನು ಇದಕ್ಕೆ ಏನಂದರೆ SSLC ಆಗಿರ್ಬೇಕು, ಕನಿಷ್ಠ SSLC ನೀವು ಆಗಿರ್ಬೇಕು. ಮೆಟ್ರಿಕ್ಯುಲೇಷನ್ ಎಕ್ಸಾಮಿನೇಷನ್ ಇಕ್ವಲೆಂಟ್ ಅಂದರೆ ನೀವು ಮೆಟ್ರಿಕ್ಯುಲೇಷನ್ ಇಕ್ವಲೆಂಟ್ ಅಂದರೆ ಒಬ್ಬರು ಡಿಪ್ಲೊಮಾ ಮಾಡಿರ್ತೀರಿ, ITI ಮಾಡಿದ್ರೆ ಕೂಡ ಇದಕ್ಕೆ ಅಪ್ಲಿಕೇಶನ್ ಸಲ್ಲಿಸ್ಬೋದು. ITI ಮಾಡಿದ್ರೆ ಅಪ್ಲಿಕೇಶನ್ ಹೆಂಗೆ ಸಲ್ಲಿಸ್ಬೋದು ಅಂದರೆ NOC certificate ತೊಗೊಂಡಿರ್ಬೇಕು. NOS certificate ಅಂತ, NOS certificate ಅಂತ ಬರುತ್ತೆ, ಅದನ್ನು ತೊಗೊಂಡವರು ITI ಅಪ್ಲಿಕೇಶನ್ನ ITI ಮುಗಿಸಿದವರು ಹಾಕಿರ್ಬೇಕು, ಇಲ್ಲಾಂದರೆ ಡಿಪ್ಲೊಮಾ ಮಾಡಿರ್ತಾರೆ ಅವರಾದರೂ ಹಾಕಿರ್ಬೋದು. ಹಿಂಗೆ ನರ್ಸಿಂಗ್ ಮಾಡಿರ್ತಾರೆ 8th standard ಮಾಡಲಿ ಅವರು ಕೂಡ ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದಾಗಿರುತ್ತೆ. ಅದಕ್ಕೆ NOS certificate ನಿಮಗೆ ಇಂಪಾರ್ಟೆಂಟ್ ಇರುತ್ತೆ. How to apply, ನೀವು HTTPC ssc.government.inಗೆ ನೀವು ಏನು ಮಾಡಬೇಕು? ವಿಸಿಟ್ ಮಾಡಿ ಮೈ SSC mobile application ಮೂಲಕ ನೀವು ಅಪ್ಲಿಕೇಶನ್ನ ಸಲ್ಲಿಸಬೇಕಾಗುತ್ತೆ. ಮೊಬೈಲಲ್ಲಿ ಕೂಡ ನೀವು ಅಪ್ಲಿಕೇಶನ್ ಸಲ್ಲಿಸಬೇಕಾಗುತ್ತೆ. ಇದಕ್ಕೇನಿಲ್ಲ, ಒಂದು photo, Aadhaar card, signature, 10th marks card ನಿಮಗೆ ಅದನ್ನು ನೋಡ್ಕೊಂಡು ಏನು ಮಾಡಿ, ಫಿಲ್ ಮಾಡಿ. ಇದಕ್ಕೆ ಫೋಟೋ, ಸಿಗ್ನೇಚರ್ ಅಷ್ಟೇ, ಆಧಾರ್ ಕಾರ್ಡ್, ಇದು ಮೂರು ನಿಮಗೆ ಬೇಕಾಗಿರ್ತಕ್ಕಂಥ ನೆಸಸರಿ ಏನಪ್ಪ ಅಂದರೆ ಡಾಕ್ಯುಮೆಂಟ್ ಆಗಿರ್ತವೆ. ಅಪ್ಲಿಕೇಶನ್ ಫೀಸ್ ನೋಡ್ತಾ ಬಂದರೆ, ಅಪ್ಲಿಕೇಶನ್ ಫೀಸ್ ನಿಮಗೆ 100 ರುಪಿ ಇರುತ್ತೆ. ಯಾರನ್ನ ನಾರ್ಮಲ್ ವ್ಯಕ್ತಿಗಳು ಅಂದರೆ ಸಾಮಾನ್ಯ ಅಭ್ಯರ್ಥಿಗೆ 100 ರುಪಿ ಇರುತ್ತೆ. SC, ST, women, disability ಹೊಂದಿದ್ದವ್ರಿಗೆ, ಅಂದರೆ ಅಂಗವಿಕಲ ಹೊಂದಿದ್ದವ್ರಿಗೆ ಫ್ರೀ ಫ್ರೀ ಇರುತ್ತೆ. ಯಾವುದೇ ಥರದಂಥ ಫೀಸ್ ಇರೋಂಗಿಲ್ಲ. ಯಾರಿಗೆ? ವುಮೆನ್ಗೆ ಮತ್ತು ಅಂಗವಿಕಲರಿಗೆ, ಇವ್ರಿಗೆಲ್ಲನೂ ಫ್ರೀ ಇರುತ್ತೆ. ಸೆಂಟರ್ ಆಫ್ ಎಕ್ಸಾಮಿನೇಷನ್ ನೋಡ್ತಾ ಬಂದರೆ, ಬೆಂಗಳೂರಲ್ಲಿ ಸೆಂಟರ್ ಆಫ್ ಎಕ್ಸಾಮಿನೇಷನ್ ಎಲ್ಲೆಲ್ಲಿ ಬರ್ತಾವಂದರೆ, ಸೆಂಟರ್ ಆಫ್ ಎಕ್ಸಾಮಿನೇಷನ್ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಬರ್ತಾವಂದರೆ ನಿಮಗೆ ನೋಡ್ತಾ ಹೋದರೆ, ಅಂದರೆ ಕರ್ನಾಟಕದಲ್ಲಿ ಎಕ್ಸಾಮ್ ಸೆಂಟರ್ ಎಲ್ಲೆಲ್ಲಿದ್ದಾವೆ ಅವ್ನು ನೋಡ್ಕೊಳ್ಳಿ ಕರೆಕ್ಟಾಗಿ. ಅಂದರೆ all over India exam centre ಇರ್ತವೆ. ಬಟ್ ನಮ್ಮ ಕರ್ನಾಟಕದಲ್ಲಿ ನಮಗೆ ಎಕ್ಸಾಮ್ ಸೆಂಟ್ರ್ ಯಾವ್ಯಾವ ಕೊಟ್ಟಿದ್ದಾನೆ ನೋಡ್ತಾ ಹೋಗೋಣ. ಬೆಳಗಾವಿ ಕೊಟ್ಟವನೇ, ಬೆಂಗಳೂರು ಕೊಟ್ಟಾರೆ, ಕಲಬುರ್ಗಿ, ಹುಬ್ಳಿ, ಗುಲ್ಬರ್ಗ, ಮಂಗಳೂರು, ಮೈಸೂರು, ಶಿವಮೊಗ್ಗ. ಇಷ್ಟು ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಎಕ್ಸಾಮಿನೇಷನ್ ನಮಗೆ ನಮ್ಮ ಕರ್ನಾಟಕದಲ್ಲಿ ಇದ್ದಾವೆ. ನಿಮಗೆ ಯಾವ ಡಿಸ್ಟಿಕ್ ಸಮೀಪ ಆಗುತ್ತೆ, ಆ ಡಿಸ್ಟಿಕ್ಗೆ ನೀವು ಅಪ್ಲಿಕೇಶನ್ನ ಹಾಕೊಳ್ಳಿ. ಇನ್ನೂ 3 ತಿಂಗಳ ಕಾಲ ಅವಕಾಶ ಇದೆ ನಿಮಗೆ ಓದ್ಕೊಳ್ಳೋಕ್ಕೆ. ಚೆನ್ನಾಗಿ ಓದ್ಕೊಳ್ಳಿ. ಇದ್ರ ಸಿಲೆಬಸ್ನ ಪೂರ ನಿಮ್ಗೆ ಏನು ಓದ್ಕೋಬೇಕು, ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ನಿಮಗೆ, ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ನಿಮಗೆ ಏನಂದರೆ, ನೀವು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರುತ್ತೆ ಫಸ್ಟು. ಆಮೇಲೆ PET ಇರುತ್ತೆ. PET ಅಂದರೆ ನಿಮಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟು. ಅದೇನು ಹವಾಲ್ದಾರ್ ಪೋಸ್ಟಿಗೆ. ನಿಮಗೆ ಕನ್ನಡದಲ್ಲಿ ಕೂಡ ಎಕ್ಸಾಮಿನೇಷನ್ ಬರಿಬೋದು. ಅಂದರೆ ನಮ್ಮದು ಕನ್ನಡ ಲ್ಯಾಂಗ್ವೇಜಲ್ಲಿ ಕೂಡ ಎಕ್ಸಾಮಿನೇಷನ್ ನೀವು ಬರಿಬೋದಾಗಿರ್ತದೆ. ನೀವು ಅಪ್ಲಿಕೇಶನ್ ಹಾಕುವಾಗ ಕನ್ನಡ ಅಂತ ನಿಮ್ಮ ಎಕ್ಸಾಮಿನೇಷನು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಅಂತ ಹಾಕೊಳ್ಳಿ. ಸೆಕೆಂಡ್ ಲ್ಯಾಂಗ್ವೇಜು ಕನ್ನಡ, ನೀವು ಕನ್ನಡದಲ್ಲಿ ಎಕ್ಸಾಮ್ ಬರ್ತೀನಿ ಅಂತ ಹಾಕೊಳ್ಳಿ. ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಏನೇನು ಇರುತ್ತೆ ಸಿಲೆಬಸ್ಸು, ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಇದನ್ನು ಕರೆಕ್ಟಾಗಿ ನೋಡಿಕೊಂಡು ಇದ್ರ ಪ್ರಕಾರ ನೀವು ಸ್ಟಡಿ ಮಾಡಬೇಕಾಗುತ್ತೆ. ಅಂದರೆ ಇದಕ್ಕೆ tier 1, tier 2 examination ಇರಲ್ಲ. ಒಂದೇ ಒಂದು ಪೇಪರ್ ಇರುತ್ತೆ, ಒಂದೇ ದಿವಸ ಪೇಪರ್ ಇರುತ್ತೆ. ಇದರಲ್ಲಿ ಸೆಷನ್ 1 ಮತ್ತು ಸೆಷನ್ 2 ಇರುತ್ತೆ. ಸೆಷನ್ ಅಂದರೆ ನ್ಯೂಮರಿಕಲ್ ಮ್ಯಾಥಮೆಟಿಕ್ಸ್ ಅಬಿಲಿಟಿ, ಅದೇ ಥರ ರೀಸನಿಂಗ್ ಎಬಿಲಿಟಿ, ಪ್ರಾಬ್ಲಮ್ ಸಾಲ್ಯೂಷನ್ನು ಸೆಷನ್ ಒನ್ದಲ್ಲಿ ಇರುತ್ತೆ. 60 ಮಾರ್ಕ್ಸಿಗೆ, 60 ಮಾರ್ಕ್ಸಿಗೆ ಇರುತ್ತೆ. 60 ಮಾರ್ಕ್ಸಿಗೆ 45 ಮಿನಿಟ್ ಇರುತ್ತೆ. ನೆನ್ಪು ಮಾಡ್ಕೊಳ್ಳಿ, ನೀವು ಮಿನಿಮಮ್ ಅಂದರೆ 20 ಮಾರ್ಕ್ಸ್ ತೊಗೋಬೇಕು ಪಾಸಿಂಗ್ ಅಂದರೆ. ಅಂದರೆ ನೀವು ಯಾರೂ ಮಾಡಿಲ್ಲ ಅಂದರೂ 20 ಮಾರ್ಕ್ಸ್ ಇದ್ದವ್ರನ್ನ ಕಟ್ ಮಾಡ್ತೀವಿ. 20ರಿಂದ ಕೆಳಗೆ ಬಂದರೆ ನಿಮ್ಮ ಮೆರಿಟ್ ಲಿಸ್ಟಿಗೆ ತೊಗೊಳ್ಳಲ್ಲ. 60 ಕ್ವಶನ್ ಇರ್ತವೆ. ಅಂದರೆ 45 ಮಿನಿಟ್ ಇರುತ್ತೆ. 60 minute for candidate eligible for scribe, ಅಂದರೆ ಅಂಗವಿಕಲರಿಗೆ ಏನಿರುತ್ತೆ 60, ಇದೇನೋ ಅವ್ರಿಗೆ 60 ಮಿನಿಟ್ ಇರುತ್ತೆ, ನಮಗೆ 45 ಮಿನಿಟ್ ಇರುತ್ತೆ. 20 20 ಕ್ವಶನ್ ಅಂದರೆ 60 ಮಾರ್ಕ್ಸಿಗೆ ಇರುತ್ತೆ. 20 ಕ್ವಶನ್ 60 ಮಾರ್ಕ್ಸಿಗೆ ಅಂದರೆ ಎಷ್ಟು? ಒಂದು ಕ್ವಶನ್ಗೆ ಎಷ್ಟು ಮಾರ್ಕ್ಸು? 3 ಮಾರ್ಕ್ಸು. ಒಂದು ಕ್ವಶನಿಗೆ 3 ಮಾರ್ಕ್ಸ್. 20 ಕ್ವಶನ್, 20 ಕ್ವಶನ್ ಇರ್ತವೆ, 60 ಮಾರ್ಕ್ಸಿಗೆ ಇರುತ್ತೆ. 20 ಕ್ವಶನಿಗೆ 60 ಮಾರ್ಕ್ಸು ಅಂದರೆ ಒಂದು ಕ್ವಶನಿಗೆ 3 ಮಾರ್ಕ್ಸು. ಒಂದು ಕ್ವಶನಿಗೆ 3 ಮಾರ್ಕ್ಸ್ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ, ಒಂದು ಕ್ವಶನ್ಗೆ 3 ಮಾರ್ಕ್ಸು.
ಅದೇ ಥರನೇ ಸೆಷನ್ 2ದಲ್ಲಿ ಜನರಲ್ ಅವೇರ್ನೆಸ್ 25 ಮಾರ್ಕ್ಸಿಗಿರುತ್ತೆ, 75 ಮಾರ್ಕ್ಸಿಗಿರುತ್ತೆ. 1.75 ಒಂದು ಅಂದರೆ 2.25 ಒಂದು ಕ್ವಶನ್ಗೆ 2.25 ಮಾರ್ಕ್ಸ್ ಇರುತ್ತೆ. ಇದಕ್ಕೆ 1.25 ಮಾರ್ಕ್ಸ್ ಇರುತ್ತೆ. ಅದೇ ಎಲಿಜಿಬಲ್ ಲ್ಯಾಂಗ್ವೇಜ್ ಕಂಪ್ರಿಹೆನ್ಸಿವ್ ಇಂಗ್ಲೀಷ್ದು, ಇಂಗ್ಲೀಷ್ ಗ್ರಾಮರಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್ 25 ಕ್ವಶನ್ಗೆ 75 ಮಾರ್ಕ್ಸ್ ಇರುತ್ತೆ. ಇಲ್ಲಿ 45 ಮಿನಿಟ್ ಇರುತ್ತೆ ನಿಮಗೆ. 60 ಮಿನಿಟ್ ಬಾರ್ ಅಂಗವಿಕಲರಿಗೆ 60 ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್. ಅದೇ ಥರ ಹವಾಲ್ದಾರ್ ಪೋಸ್ಟಿಗೆ ಹಾಕಿದವ್ರಿಗೆ ಫಿಸಿಕಲಿ ಏನೇನು ಇರುತ್ತೆ ಅಂತ ನೋಡ್ತಾ ಹೋಗೋಣ. ನಿಮಗೆ ನೋಡ್ಕೊಂಬಿಡಿ ಇಲ್ಲಿ ಸಿಲೆಬಸ್ಸು ನ್ಯೂಮರಿಕಲ್ ಮ್ಯಾಥಮೆಟಿಕ್ಸ್ ಏನೇನು ಒಂದಿರುತ್ತೆ ಅಂದರೆ ಇಲ್ಲೇ problem related integrative whole numbers, LCM, HCF, decimal and fractions, relationship between number, fundamental arithmetic operation, BODMAS, percentage, ratio and proportional, work and time, direction and inverse proportional, average, simple, ಇವೆಲ್ಲನೂ ಸಿಲೆಬಸ್ ನಿಮ್ಗೆ ಕಾಪಿಯಲ್ಲಿ ಸಿಗ್ತವೆ, ನೋಡ್ಕೊಳ್ಳಿ. ಟೆಲಿಗ್ರಾಮಲ್ಲಿ ಹಾಕಿರ್ತಂಗೆ ರೀಸನಿಂಗ್ ಎಬಿಲಿಟಿಗೆ ಏನು ಇರುತ್ತೆ ಎಲ್ಲ ಸಿಲೆಬಸ್ ಕರೆಕ್ಟಾಗಿ ಬರ್ಕೊಂಡು ಇದ್ರ ಪ್ರಕಾರ ನೀವು ಸ್ಟಡಿಯನ್ನು ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಏನಂತಂದರೆ ನೀವು ಇಲ್ಲಿ ಏನು ಹೇಳೋರು ಅಂದರೆ ಅಂಗವಿಕಲ ಸರ್ಟಿಫಿಕೇಟ್ ಹೊಂದಿರೋರು ಮಿನಿಮಮ್ ನೀವು 40%ನ್ನು ಸರ್ಟಿಫಿಕೇಟ್ ಹೊಂದಿರಬೇಕಾಗುತ್ತೆ. 40% ಅಂದರೆ ನಿಮ್ದು ಅಂಗವಿಕಲ ಮಿನಿಮಮ್ 40% ಇರಬೇಕಾಗುತ್ತದೆ. ಈಗ ನೋಡಿ, ಫಿಸಿಕಲ್ ಸ್ಟ್ಯಾಂಡರ್ಡ್ ಅಂದರೆ ಯಾವುದಕ್ಕೆ ಹವಾಲ್ದಾರ್ ಪೋಸ್ಟಿಗೆ ವಾಕಿಂಗ್ ಎಷ್ಟಿರುತ್ತೆ, ಮೇಲು 15 ಮಿನಿಟ್ನಾಗೆ 1600 ಮೀಟ್ರ್ ನಡಿಬೇಕು, ಫೀಮೇಲು 20 ಮಿನಿಟ್ನಾಗ 1 ಕಿಲೋಮೀಟ್ರ್ ನಡಿಬೇಕಿದು. ಇದೇನು ವಾಕಿಂಗ್, ವಾಕ್ ಮಾಡೋದು ನೀವು ಸ್ಪೀಡ್ ವಾಕ್ ಅಂತ ಕರೀತಾರೆ. ಇದೇನು ಹವಾಲ್ದಾರ್ ಪೋಸ್ಟಿಗೆ ಇರ್ತದೆ, ಇದು ಹವಾಲ್ದಾರ್ ಪೋಸ್ಟಿಗೆ. ಅದೇ ಥರದಾಗಿ ಹೈಟ್ ಎಷ್ಟಿರ್ಬೇಕಂದ್ರೆ ಹೈಟ್ ಎಷ್ಟಿರಬೇಕು ನೀವು ರಿಲ್ಯಾಕ್ಸಬಲ್ 5 ಸೆಂಟಿಮೀಟರ್ ಅಂದರೆ ಇದು ಹೈಟು ಚೆಸ್ಟು 157 ಸೆಂಟಿಮೀಟರ್ ಇರಬೇಕಾಗುತ್ತದೆ ಹವಾಲ್ದಾರ್ ಪೋಸ್ಟಿಗೆ. ಚೆಸ್ಟ್ ನೀವು 5% 5 ಪಾಯಿಂಟ್ ಎಕ್ಸ್ಪಾಂಡ್ ಮಾಡಬೇಕಾಗುತ್ತೆ. ಅಂದರೆ ಚೆಸ್ಟ್ 81 ಮೀಟರ್ ಫುಲ್ಲಿ ಎಕ್ಸ್ಪಾಂಡೆಡ್ ಅಂದರೆ ನಿಮ್ಮದು ಉಬ್ಬಿಸಿದ್ರೆ 81 ಬರ್ತಿರ್ಬೇಕು. ಮಿನಿಮಮ್ ಎಕ್ಸ್ಪ್ಯಾನ್ಷನ್ 5 ಎಂದು. ಫೀಮೇಲಿಗೆ ನೋಡ್ತಾ ಹೋದರೆ 150 ನೀವು ಹೈಟ್ ಇರಬೇಕಾಗುತ್ತೆ, 150 ಸೆಂಟಿಮೀಟರ್, 52 ಸೆಂಟಿಮೀಟರ್ ಇರಬೇಕಾಗುತ್ತೆ. 48 kg ಇರುತ್ತೆ. 2 kg in the case of ಅಂದರೆ ಗರ್ವಾಲ, ಕೊರ್ವಾಲ ಇವರು ಅಸ್ಸಾಂದವ್ರು ಇರ್ತಾರಲ್ಲ ಈ ಕಡೆ ಈಶಾನ್ಯ ರಾಜ್ಯಗಳು, ಅವ್ರಿಗೆ 2 kg ಕಡಿಮೆ. ಇಷ್ಟು ನಿಮಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ. ಇದೆಲ್ಲ ನೋಡ್ಕೊಳ್ಳಿ. ಅದೇ ಥರದಾಗಿರ್ತದೆ. ಈಗ ನೋಡಿ, ಅಂಗವಿಕಲರಿಗೆ MTS ಹುದ್ದೆಗಳನ್ನ ಹಾಕ್ಬೇಕು ನೀವು. ಮತ್ತೇನು ಇಲ್ಲ ಇದರಲ್ಲಿ. ಇಷ್ಟು ನಿಮಗೆ ಎಲ್ಲಾನು ತಿಳಿಸ್ಕೊಟ್ಟಿದ್ದೀನಿ. ಸಂಪೂರ್ಣ ಮಾಹಿತಿ ನಿಮಗೆ ಬೇಕಾದರೆ ನೀವು ನಮ್ಮದು ಇದೇನಂದರೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರನಾಗಿಂತ ಮಾಹಿತಿ ಸಿಗ್ತಾ ಇರುತ್ತೆ. ಅದೇ ಥರ ನಿಮಗೆ PDF ಇವೆಲ್ಲನೂ ಬೇಕಾದರೆ ನಮ್ಮ ಟೆಲಿಗ್ರಾಮ್ ಚಾನಲ್ದು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಆ ಲಿಂಕಲ್ಲಿ ಹೋಗ್ಬಿಟ್ಟು ನೀವು ಹೊರ್ತೀನಿ ನಿಮ್ಗೆ ನಮ್ಮ ಟೆಲಿಗ್ರಾಮ್ ಹೋಗ್ತೀರಿ. ಇದೇ ಥರನಾಗಿತ್ತಂತ ಇದಕ್ಕೆ ನೀವು ಓದಬೇಕಾದಂಥ ಸ್ಕೂಲ್ ಬುಕ್ಸು ನಮ್ಮಲ್ಲೇ ಸಿಗ್ತವೆ. ಸ್ಕೂಲ್ ಬುಕ್ಸು ಲಾಸ್ಟಲ್ಲಿ PDF ಅಂದರೆ PDF ಬೇಕಾದ್ರೆ ಲಾಸ್ಟಲ್ಲಿ ನಿಮಗೆ ಸ್ಕೂಲ್ ಬುಕ್ಸು ಓದೋಕ್ಕೆ ಒಂದು 6ರಿಂದ 10ನೇ ತರಗತಿವರೆಗೆ ಸ್ಕೂಲ್ ಬುಕ್ಸು ಶಾರ್ಟ್ ನೋಟ್ಸ್ ನಾವು ನಮ್ಮಲ್ಲಿ ಅವೈಲೇಬಲ್ ಇರ್ತವೆ. ಲಾಸ್ಟಲ್ಲಿ ನಿಮಗೆ ನಂಬರ್ ಕೊಟ್ಟಿರ್ತೀವಿ, 8088854420. ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ನಿಮಗೆ ಶಾರ್ಟ್ಸ್ ನೋಟ್ಸನ್ನು ಕಳಿಸ್ಕೊಡ್ತಾರೆ ಅವರು. ನಿಮ್ಗೆ ಲಾಸ್ಟಲ್ಲಿ ಇದ್ರ ಮಾಹಿತಿಯನ್ನು ಹಾಕಿರುತ್ತೆ. ಸ್ಕೂಲ್ ಬುಕ್ಸ್ ಚೆನ್ನಾಗಿ ಓದ್ಕೊಳ್ಳಿ. ಧನ್ಯವಾದಗಳು.